ಕೃಷ್ಣ ಪರಮಾತ್ಮ ಸೀರೆ ಬಿಡಬೇಕಾದ್ರ ಕಲರ್ ಕಲರ್ ಸೀರೆ ಬಿಟ್ಟಿಲ್ಲ ಅವ.
ಹಾ. ಕಲರ್ ಕಲರ್ ಇಲ್ಲ.
ಅದಕ್ಕೊಂದು ಖೂನ್ ಐತಿ.
ಹೆಂಗ?
ಆಕೆ ಅರಿಬಿ ಕಟ್ಟಿದ ಒಂದು ಖೂನ್ ಐತಿ ಅನ್ನಟ್ಲೆ ಆ ಖೂನದಲ್ಲಿ ಹಾಕ್ಲೆ ಬಿಟ್ಟಾನವ.
ಅರ್ಬಿ ಕಟ್ಟಾಗ ಏನಾಗಿತ್ತ?
ಅರಿಬಿ ಕಟ್ಟಾಗ ರಕ್ತ ರಂಬಾಳೆ ಆಗಿತ್ತು. ಆಕಿ ಕಟ್ಟಿರುವಂತ ಸೀರೆ ಹೋಗಿ ಸೀರೆ ಕೆಂಪು ಕಲರ್ ಬಣ್ಣ ಬಂದಿತ್ತು.
ಹಾ ಹಾ
ದುಶ್ಯಾಸನ ಸೀರೆ ಸೆಳೆಯುವಾಗ ದ್ರೌಪದಾಗ ಸೀರೆ ಬಿಡಬೇಕಾದ್ರ ಅದ ಕೂನ ಊರ್ಲಿ ಅಂತೇಳಿ ಕೆಂಪು ಸೀರೆನ ಬಿಟ್ಟಾನ ಬಟ್ಟಲೆ.
ಹಾ.
ಬೇಕಾದ್ರ ಪುರಾಣ ಓದಿ ನೋಡ, ಮಹಾಭಾರತ ಲೇಖಿ ಐತಿದ.
ಕೆಂಪ ಬಿಟ್ಟಾನ. ಹೌದೌದು.
ಕೆಂಪು ಸೀರೆನ ಬಿಡಬೇಕಾಗೈತಿ. ಯಾಕ?
ಹಾ
ಆ ಸೀರೆ ರಕ್ತಿನೊಳಗ ತೋದ ಕೆಂಪಾಗಿತ್ತು ಕೃಷ್ಣ ಪರಮಾತ್ಮನ ಬಟ್ಟಿಗೆ ಕಟ್ಟಾಗ.
ಹಾ
ಅನಂಟ್ಲೆ ಹೊಳಿ ಕೆಂಪು ಕಲರ್ ಸೀರೆನ ಬಿಡ್ಬೇಕಾಗೈತಿ.
ಹಾ.
ನೀ ನನಗ ಹಂಗ ಬಿಟ್ಟಿಲ್ಲ.
ಹಾ
ಮೊದಲು ನಾ ನಿನಗ ಕೊಟ್ಟನಿ, ಆಮ್ಯಾಲ ನನಗ ಬಿಟ್ಟದಿ.
ಮತ್ ಇನ್ನೊಂದು ಹೇಳ್ಯಾನ.
ನನ್ನ ಸೀರೆ ನನಗ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನನಗ?
ಏನಿಲ್ಲ ಬಿಡ.
ಏನಿಲ್ಲಲ್ಲ.
ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ. ಶರಣಪ್ಪ ಕಾಕ ಅವರು ಗುರಪ್ಪ ನಾಗರಳ್ಳಿ ಸಾಕಿನ ಶಿರ್ಷಾಡ ಗ್ರಾಮದವರು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ ಹೇಳಿ.
ಹಾ
ಹೌದಾ ಹುಲಿ, ನೀವು ಕುಂಡ್ರಪ್ಪ, ಸುಮ್ಮ ಕುಂಡ್ರ ಹೇಳ್ರಿ ಬರಬರ. ಕಾಣತ್ರಿ ದ್ರೌಪದ ದೇವಿ
ಹಾ ಹಾ ಅದೊಂದು ಬಂದೈತಿ.
ನಡಿಲಿ.
ಹಾ
ಇದು ಅಲದ ಕಣದಾಳದವರು ಏನೇನ ಹೇಳ, ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ.
ನಿತ್ತ ಮಂದ್ಯಾಗ
ಒಟ್ಟ ದನಗಿ ಮಾತ್ರ ಮಾಡ್ಬ್ಯಾಡ್ರಿಯಪ್ಪ ನಾವ ಹಾಡಾಗ. ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸಿರಿ ನಿಮ್ಮ ಊರಾಗ, ಕೇಳಿ ನಿಮ್ಮ ಊರಾಗ. ಏ ಕೃಷ್ಣ ಪರಮಾತ್ಮ ಬಾಳ ದೊಡ್ಡವಂತ ಹೇಳ,
ಹೇಳ್ತಾರೋ
ಏ ನಿಂಗಪ್ಪಣ್ಣ ಜೀವಪ್ಪಂತ ಇವ್ರ ಹೆಸರಿ.
ಆಗ
ಇವ್ರ ನೂರ ಒಂದ ರೂಪಾಯಿ ಕೊಟ್ರು ನಮ್ಮ
ಕೈಯಾಗ ಗೇಯಾಗ ಗೇಯಾಗ ಗೇಯ.
ಅವರಿಗೆ ಆದ್ರೂ ತುಂಬಾ ನಾನು ಆಭಾರಿ ಮಾತ್ರ ಆಗುವೆ. ಏ ಸದಾ ಲಕ್ಷ್ಮಿ ವಾಸ ಇರ್ಲಿ ಅವ್ರ.
ಅವರ ಮನೆಯಾಗ
ಏನ ಗಂಡ ಹಾಡವ ಏನನ ಕೇಳ್ಯಾನ ನೋಡ್ರಿ ಏನ ಮ್ಯಾಗ. ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ನಂದಿ ಆವಾಗ. ಏ ಕೃಷ್ಣ ಸೀರೆ ಕೊಟ್ಟನಂತ ದೊಡ್ಡದ ಮಾಡಿ ಹೇಳ.
ಹೇಳ್ತೀರಿ
ಏ ಕೃಷ್ಣನ ಸುದ್ದಿ ತಗದ ಕೊಡವೆ ಕೇಳೋ ಏನ ಪಕ್ಕ ಲಕ್ಷ ಕೊಟ್ಟ ಕೇಳೋ ತಮ್ಮ.
ಮ್ಯಾಗ ಹಾಡಿನ ಮ್ಯಾಗ ಗೇಯಾಗ ಗೇಯಾಗ ಗೇಯ.
ಒಂದನೊಂದ ಟೈಮದೊಳಗ ದುರ್ವಾಸ ಋಷಿ ಇದ್ದು ಆಗ ಏ ಜಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ನೀರಾಗ. ಇವಂದ ಒಂದ ದಗದ ಆಗಿತ್ರ್ಯಪ್ಪ ನೀರಿನ
ಒಳಗ.
ಅಪ್ಪ ರಾಯ ಕಾಕ ರೌತಪ್ಪ ಅಂತ ಕೇಳ್ರಿ ಇದ್ರಂಗ. ಏ ಅಪ್ಪ ರಾಯ ಕಾಕ ರೌತಪ್ಪ ಕಾಕ ಅಂತ ಕೇಳ್ರಿ. ಏ ಐವತ್ತೊಂದ ರೂಪಾಯಿ ಕೊಟ್ರಿ ನಮ್ಮ ಕೈಯಾಗ, ಅವ್ರಿಗೆ ತುಂಬಾ ಬರಿ ಆಗುವೇನೋ ನಿತ್ತ.
ಮಂದ್ಯಾಗ
ಬಕ್ಷಿಸ್ ತಂದ ಕೊಡೋರಿಗೆ ಒಂದ ವಿನಂತಿ ನಾನು ಹೇಳತಿ, ಹಾಡ ಮುಗದ ಮ್ಯಾಲ ಬಕ್ಷಿಸ ಕೊಡ್ರಿ ನಮ್ಮ ಕೈಯಾಗ. ನಡು ತಂದ ಕೊಟ್ರ ವಿಷಯ ಹೋಗ್ತಾವ ನಮ್ಮ ಬಾಯಾಗ. ಒಟ್ಟ ವಿಷಯ ಮಾತ್ರ ತಿಳಿಯುವುದಿಲ್ರಿ ಕುತ್ತ ಮಂದಿಗ. ಏ ದುರ್ವಾಸ ಋಷಿ ಇದ್ದಾವಾಗ ಜಳಕ ಮಾತ್ರ ಮಾಡತಿ. ಏ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ, ಇವನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗ.
ಒಳಗ.
ಕೈಪ ಮಾತ್ರ ಹೋದ ಬಳಿಕ ದಿಗಂಬರಿಯಾಗಿ ಕೂತಿದ್ದಾಗ ಅದೇ ಹಾದಿ ಹಿಡದ ದ್ರೌಪದ ದೇವಿ ಹಾದ ನಡೆದಾಗ ತಾಯಿ ದ್ರೌಪದನ ನೆದರ ಬಿತ್ತ ಋಷಿಯ ಮೈಮ್ಯಾಗ. ದೊಡ್ಡ ಋಷಿ ಮುನಿಗಳ ಕೂತಾರಂದ್ರ ನೀರಿನ ಒಳಗ ನೋಡ್ರಿ ನೀರಿನ. ಏ ಜಳಕ ಮುಗಿಸಿ ನೀರಿನ ಮ್ಯಾಲ ಬಂದ ಬಳಿಕ ನಾನು ಆ ಏ ಕಾಲ ಬೀಳ್ಬೇಕಂತ ತಿಳಿದಳು ತನ್ನ ಮನದ. ಎಷ್ಟ ತಿಳಿದ ದೂರ ಹಾದಿ ಕಾಯ್ತಳ ಕೇಳ್ರಿ ಆವಾಗ. ಬಾಳೋ ತನಕ ದಂಡ್ಯಾಗ ನಿತ್ತಳ, ಇವ ಮಾತ್ರ ಬರ್ಲಿಲ್ಲ ಹೊರಗ. ಏ ಹೆಂಗ ಬರ್ತಾನ ಇವನ ದಗದ ಆಗೈತಿ ಹಂಗ್ಯಾಂಗ. ಹೊರಗ ಎದ್ದ ಬಂದ್ರ ಒಬ್ರು ಹೋಗ್ತಿತ್ತ ಇವ್ರ ಅಪ್ಪಾಗ. ಮೈ ಮ್ಯಾಲ ಒಂದ ಬಟ್ಟ ಅರಿಬಿ ಇದ್ದಿದ್ದಿಲ್ಲಾಗ. ಏ ಬಾಳೋ ತನಕ ಕುತ್ತ ಕರೆ ದಗದ ಒಂದ ಬ್ಯಾರೆ ಹಿಡಿ
ಆತು.
ಏ ನೀರಾಗ ಮೀನ ಬಾಳ ದೊಡ್ಡ ಇದ್ದು ಒಳಗ ದಗದ ಬ್ಯಾರೆ ಹಿಡಿಸಿದ್ರಪ್ಪ ನೀರಿನ
ಅವಾಗ ಒಳಗ
ನೀರಿನ ಕಡ ಏ ಮೀನಿನ ಕಡತ ಹೆಚ್ಚಾಗಿ ಮಾಯದಿಂದ ಹೇಳ ಏ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ನನಗ.
ಇಲ್ಲವ ನನಗ
ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ.
ನೀರಿನ ಒಳಗ
ಮ್ಯಾಲ ಎದ್ದ ಬಂದ್ರ ಮಾನ ಹೋಗ್ತೈತಿ ಅಂದೋ ಆವಾಗ. ಏ ಎಷ್ಟ ಕೇಳಿದ್ರು ಪದದೇವಿ ಒಂದ ದಗದ ಮಾಡತ
ಹೇಳ್ತಾಳು
ಏ ಹುಟ್ಟಿರುವಂತ ಸೀರೆ ಹರದ ಬಿಟ್ಲು ನೀರ ಇದನ್ನ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ.
ಇಟ್ಟ ನೀರಾಗ ಹೊರಗ.
ಬಿಟ್ಟಿರುವಂತ ಸೀರೆ ತಗೊಂಡ ಕೈಪ ಮಾಡಿ ಕಟ್ಟಿಕೊಂಡು ಏನ್ ನೀರಿಂದ ಹೊರಗ ಬಂದ ನಿತ್ತ ಕೇಳಿ ಕ್ಷಣದಾಗ ತಾಯ ದ್ರೌಪದ ದೇವಿಗೆ ಹೇಳತಾನ ದುರ್ವಾಸಾವಾಗ ಸೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ಏ ನಿನಗ ಆದ್ರ ಮಾನ ಹೋಗುವಂತ ಟೈಮದೊಳಗ
ಯಾಗ
ಏ ಚೋಟಿ ಅರ್ಬಿ ಹೋಗಿ ಕೋಟಿ ಆಗ್ಲಿ ಅಂದ ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆಗಿನ ಗಳಿಗೆ ಏನಾತ್ರಿ ದಗದ?
ಹಾ.
ಸ್ವತಃ ನಿಮ್ಮ ದುರ್ವಾಸ ಋಷಿ ಹೇಳ್ಯಾನ, ನನ್ನ ಮಾನ ಹೋಗಾಗ ಒಂದು ಚೋಟಿ ಅರಿವಿ ನನಗ್ ಕೊಟ್ಟಿ ಅಂದ್ರ ನಿನ್ನ ಮಾನ ಹೋಗಾಗ ಇದ ಒಂದು ಚೋಟಿ ಸೀರಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಅಂತ ಆಶೀರ್ವಾದ ಮಾಡಿಬಿಟ್ಟ.
ಏನತ್ತ? ಹಾ. ಒಂದು ಚೋಟಿ ಸೀರಿ ಹಾ ಹಾ. ಮೊದಲ ಆಕಿ ಬಿಟ್ಟಾಳ.
ಮೊದಲಾಕಿ ಕೊಟ್ಟಾಳು, ಆಮ್ಯಾಲ ಇವ ಆಶೀರ್ವಾದ ಕೊಟ್ಟಾನ.
ಹೌದೌದು.
ವಿಚಾರ ಮಾಡ್ರಿ ಸುಮ್ಮೊಂದು ನಮ್ಮ ನಿಮ್ಮ ಮಾತ.
ಹಾ.
ಸುಮ್ಮಕಿ ದ್ರೌಪದ ಇದ್ದಳು, ಸೀರೆ ಕೊಟ್ಟಳು, ನಿಮ್ಮ ಅಪ್ಪನ ಫಜಿತಿ ಚಂದ ಆತ ನೀರಾಗ.
ಹಾ.
ಜರ್ಕರಕಿ ಅರಿವಿನ ಕೊಟ್ಟಿರ್ಲಿಕ್ಕಂದ್ರ
ಹಂಗ ಎದ್ದು ಬರುದು, ಹ್ಮ್.
ಹಂಗ ಎದ್ದು ಬರ್ತಿದ್ದಿಲ್ರಿ ಇವ. ಎಲಿವನ್ ಹಂದ್ರ ಅಟ್ಟ ಬರ್ತಿದ್ದು, ಮೀನೆಲ್ಲ ಆಗಿ ಮಾಡ್ತಿದ್ದು, ಒಳಗ ಬಿಡ್ತಿದ್ವು ನೀವು.
ಹೌದು.
ಬರೇ ಮಾಂಸ ರಕ್ತ ಸಿಕ್ಕರ ಬಿಡಂಗಿಲ್ಲ ಒಳಗ.
ಹೌದು.
ಹಂಗ ಯಾವಾಗ ಒಂದು ಕೋಟೆಗೆ ಮಾನ ಕಾಯಿಲೆ ಅಥವಾ ಆಶೀರ್ವಾದ ಮಾಡಿದ.
ಹಾ. ಅದಕ್ಕ ಮೊದಲ ಮುಂದೇನಾತ?
ಮುಂದೊಂದು ದಗದಾಗಿತ್ರಿ. ಏನಾತಪ್ಪ ಅಂದ್ರ ಒಂದಾನೊಂದು ಟೈಮ್ದೊಳಗ ಕೃಷ್ಣ ಪರಮಾತ್ಮ ತನ್ನ ಕೈಯಾಗ ತಲವಾರು ತಗೊಂಡ ತಲವಾರು ಆ ಕಡೆ ಈ ಕಡೆ ಬೀಸಾಡ್ಲಕತ್ತಿದ್ದ.
ಕೃಷ್ಣ ಹಾ ಹಾ ಹಾ
ಬೀಸಾಡುವಂತ ಟೈಮದೊಳಗ ಆ ತಲವಾರ ಕೃಷ್ಣ ಪರಮಾತ್ಮನ ಬಳ್ಳಿಗೆ ಕೋದು ಬಿಟ್ಟಿತು.
ಹಾ ಗಬಕನ ಕೊಯ್ತದ.
ಕೋದ ತಕ್ಷಣ ಬಳ್ಳಾಗಿನ ರಕ್ತ ಹರಿಲಾಕೈತ ಕೃಷ್ಣಗ.
ಹಾ ಹಾ
ಬಳ್ಳಾಗಿನ ರಕ್ತ ಹರಿಯುವಂತ ಟೈಮದೊಳಗ ಇಬ್ಬರು ತಂಗಿಗಳ ಕೃಷ್ಣನ ಮಗಲಾಗ ಕೂತಿದ್ರ.
ಹಾ ಯಾರ್ಯಾರ?
ದ್ರೌಪದನು ಅಲ್ಲೇ ಇದ್ಳು, ಸುಭದ್ರನು ಅಲ್ಲೇ ಇದ್ಳು.
ಹಾ ಇಬ್ರು ತಂಗಿಗಳು ಅಲ್ಲೇ ಇದ್ರ.
ಅಲ್ಲೇ ಇದ್ಳು. ಈಕೆ ಸುಭದ್ರ ಏನಂದಳ, ಯಪ್ಪ ಎಣ್ಣ ನಿನ್ನ ಕೈಗೆ ಎಷ್ಟು ರಕ್ತ ಹೊಂಟೈತಿ ಯಪ್ಪ, ಗಪ್ಪ ಅರಿವಿ ಕಟ್ತನಂತ ಹೇಳಿ ಒಂದ್ ಅಗದ ಮಾಡ್ರ.
ಏನತ್ತಾಳ? ಹಾ ಹಾ ಏನ?
ಈ ಹಿಂದಿನವ್ರ ನೇವಸರಿ ಕಣಜರ ಗಾದ್ಲ ಹಿಡಿತೈತಿ. ಏಯ್ ಅದಕ್ಕ
ಹಾ ಏನತ್ತಾಳ ಸುಭದ್ರ?
ಒಂದ್ ಅಗದಾತ್ರಿಪ. ಸುಭದ್ರ ಹೇಳ್ತಾಳೆ, ಎಣ್ಣ ನಿನ್ನ ಕೈಗೆ ಎಷ್ಟು ತಲವಾರ ಹತ್ಯದ ರಕ್ತ ಭಾಳ ಹೊಂಟದ ಗಪ್ಪ ಅಂತ ಹೇಳಿ ತಿಳ್ಕೊಂಡೆ.
ಹಾ ಗಪ್ಪ ಹಾ
ಅರಿವಿ ಕಟ್ಟತನ ಹೇಳಿ ಮನಿ ಎಲ್ಲ ಓಡಾಡಿ ಅರಿವಿ ಹುಡ್ಕೊಳಕತ್ತಳಿಕಿ ಸುಭದ್ರ.
ಅರ್ಬಿ ಹುಡುಕ್ಯಾಡ್ಲಾಕೈತ್ರ ಮನ್ಯಾಗ.
ಅರಿವಿ ಕಟ್ಲಕ್ಕ ಮನಿಯೆಲ್ಲ ಅರಿವಿ ಹುಡ್ಕ್ಯಾಡ್ಲಕ್ ಹೋದಳಿಕಿ.
ಹಾ ಹಾ ಏನತ್ತಾಳು?
ದ್ರೌಪದ ಅಲ್ಲೇ ಮಗಲ ಕೂತಿಳಲ್ಲ. ಇನ್ನ ತಂಗಿ ಹೋಗಿ ಮನಿಯೆಲ್ಲ ಹುಡುಕ್ಯಾಡಿ ಅರಿವಿ ತರಗುಡದ ಎಣ ನಿನ್ನ ಬಟ್ನೇನ್ ರಗತ್ ಭಾಳ ಹೋಗ್ತದೋ.
ಹಾ ಹಾ
ತನ್ನ ಸೀರೆ ದಂಡಿ ಹರಿದಕಿನ ಬಟ್ಟಿ ಕಟ್ಟಿಬಿಟ್ಲ.
ಬಡಗನ ಕಟ್ಟಿ ಬಿಟ್ಲ ಅಲ್ಲೇ.
ಬರಗನ ಕಟ್ಟಿಳು. ಅವ ಕೃಷ್ಣ ಒಂದು ಮಾತು ಹೇಳ್ತಾನ, ನನಗ ಬಳ್ಳಿಗೆ ಕೋದ ಕಿಸಿಂದ ರಕ್ತ ಹೊಂಟಿತ್ತು, ತ್ರಾಸ ನಡೆದಿತ್ತು.
ಏನ? ನನ್ನ ತ್ರಾಸ ನಡೆದಿತ್ತ.
ನನಗ ತ್ರಾಸ ಆದಾಗ ನನಗ ನೀ ಬಟ್ಟಿಗೆ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟೆ ಏನ ಕಟ್ಟಿದಿಲ್ಲ ಅರಿವಿ, ಇದ ಬಟ್ಟಿನಿಂದ ನಿನಗ ಅರಿವಿ ಕೊಡ್ತಾನ ಅಂದಾನ ಆಕಿಗೆ ವಚನ ಕೊಟ್ಟಾನ ಅಲ್ಲಿ ಮಾತು ಹೇಳ್ಯಾನ ಆಕಿಗೆ.
ನೀ ಹಾ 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 ಇದ ಕರೆ ಐತ್ಲ. ಹಾ
ಇದ ಬಟ್ಟಿಗೆ ನನಗ ತ್ರಾಸ ಆಗಾಗ ನೀ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟಿನಿಂದ ಅರಿವಿ ಬಿಡ್ತಾನ ಅಂದ.
ಹಾ ಹಾ
ದುಷ್ಟ ದುಶ್ಯಾಸನ ಎದ್ದ ಸೀರಿ ಸೆಳಿತಿದ್ದ.
ಹಾ ಹಾ
ಐದು ಮಂದಿ ಇದ್ರು ಇವ್ರ ಗಂಡ್ರೇನು ಬೆಂಕಿ ಹಚ್ಚುದು ಇವರಿಗೆ.
ಯಾರ್ಯಾರು ಇವ್ರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡ ಹಾಕಿ ಕೂತ್ರ ಬಿಡಿಸ್ಕೊಂಡು ಬರೋ ತಾಕತ್ತಾಗಲಿಲ್ಲ.
ಹಾ ಯಾನ್ ಮಾಡ್ತಿದ್ರಿ ಇವ್ರು? ತಾಕತ್ತಿತ್ತು ಖರೆ ಬಿಡಿಸಿಲ್ಲ ಇವ್ರ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತು ಒಬ್ಬರೇ ಮಗ ಎದ್ದನ ಅಲ್ಲಿ ಯಾಕೆ ಎದ್ದಿಲ್ಲ ಅದು ನಿಮಗ್ ಗೊತ್ತಿಲ್ರಿ ಅದ.
ಹಾ ಹಾ ಯಾಕ?
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ ಇವ್ ಎಲ್ರಿ ಎದ್ದಿದ್ದಂದ್ರ ಅವನ್ ದುಶ್ಯಾಸನ ಈಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ.
ಹಾ ಅದಕ್ಕ ಹಂಚಿ ಇವ್ರು ಸುಮ್ ಕೂತಾರ.
ಸುಮ್ಮ ಕೂತ್ರಿ ಇವ್ರು ತೆಳಗ ಚೆಂಡ ಹಾಕಿ.
ಹಾ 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 ಏನಾತ?
ಅದಕ್ಕೊಂದ್ ಅಗದಾತ್ರಿ. ಕೃಷ್ಣ ಪರಮಾತ್ಮ ಸೀರೆ ಬಿಡಬೇಕಾದ್ರ ಕಲರ್ ಕಲರ್ ಸೀರೆ ಬಿಟ್ಟಿಲ್ಲ ಅವ.
ಹಾ ಕಲರ್ ಕಲರ್ ಇಲ್ಲ.
ಅದಕ್ಕೊಂದು ಖೂನ್ ಐತಿ.
ಹೆಂಗ?
ಆಕೆ ಅರಿವಿ ಕಟ್ಟಿದ ಒಂದು ಖೂನ್ ಐತಿ ಅನ್ನಟ್ಲೆ ಆ ಖೂನದಲ್ಲಿ ಹಾಕ್ಲೆ ಬಿಟ್ಟಾನವ.
ಅರ್ಬಿ ಕಟ್ಟಾಗ ಏನಾಗಿತ್ತ?
ಅರಿವಿ ಕಟ್ಟಾಗ ರಕ್ತ ರಂಬಾಳೆ ಆಗಿತ್ತು. ಆಕಿ ಕಟ್ಟಿರುವಂತ ಸೀರೆ ಹೋಗಿ ಸೀರೆ ಕೆಂಪು ಕಲರ್ ಬಣ್ಣ ಬಂದಿತ್ತು.
ಹಾ ಹಾ
ದುಶ್ಯಾಸನ ಸೀರೆ ಸೆಳೆಯುವಾಗ ದ್ರೌಪದಾಗ ಸೀರೆ ಬಿಡಬೇಕಾದ್ರ ಅದಕ್ಕೂನ ಊರ್ಲಿ ಕೆಂಪು ಸೀರಿನ ಬಿಟ್ಟನ ಬಟ್ಟಲೆ ಬೇಕಾದ್ರ ಪುರಾಣ ಓದಿ ನೋಡ.
ಹಾ ಕೆಂಪ ಬಿಟ್ಟಾನ.
ಮಹಾಭಾರತ ಲೇಖಿ ಐತಿದ.
ಹೌದೌದು.
ಕೆಂಪು ಸೀರಿನ ಬಿಡಬೇಕಾಗೈತಿ. ಯಾಕ?
ಹಾ.
ಆ ಸೀರಿ ರಕ್ತಿನೊಳಗ ತೋದ ಕೆಂಪಾಗಿತ್ತು ಕೃಷ್ಣ ಪರಮಾತ್ಮನ ಬಟ್ಟಿಗೆ ಕಟ್ಟಾಗ.
ಹಾ.
ಅನಂಟ್ಲೆ ಹೊಳಿ ಕೆಂಪು ಕಲರ್ ಸೀರಿನ ಬಿಡ್ಬೇಕಾಗೈತಿ.
ಹಾ.
ನೀ ಏನ್ ನನಗ ಹಂಗ ಬಿಟ್ಟಿಲ್ಲ.
ಹಾ.
ಮೊದಲು ನಾ ನಿನಗ ಕೊಟ್ಟನಿ, ಆಮ್ಯಾಲ ನನಗ ಬಿಟ್ಟದಿ.
ಮತ್ ಇನ್ನೊಂದ್ ಹೇಳ್ಯಾನ.
ನನ್ನ ಸೀರೆ ನನಗ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನನಗ?
ಏನಿಲ್ಲ ಬಿಡ.
ಏನಿಲ್ಲಲ್ಲ.
ಇನ್ನೊಂದು ಮತ್ತೆ ಹೇಳ್ಯಾನ ಬ್ಯಾರೆ.
ಏನತ್ರಿ?
ಮೂರ್ ಲೋಕದ ಗಂಡ ಒಬ್ಬದಾನತ್ತ ಅರ್ಜುನ.
ಅವ ಎಲ್ಲಾರಿಗೆ ಜಗದಾಗ ಅವನ್ ಜಗದಾಗ ಗಂಡತ್ರಿ.
ಅವನ್ ಬಾ ದೊಡ್ಡ ಗಂಡ ಅವ.
ನಿನ್ನ ಗಂಡನ ಸುದ್ದಿ ಹೇಳ್ತಾನ ಕೇಳ.
ನಡಿಲ್ಲ ಸಣ್ಣಗೆ.
ನಿತ್ತ ಭಾಷಣ ಬೇಡ, ಗಟ್ಟಿ ಹೇಳ್ತಾನ.
ಹಾ.
ಇದು ಅಲ್ಲದ ಮತ್ತೊಂದು ಮಾತು ನನಗ ನೀನು.